ನಡಿ ಸಾಹಿತ್. ಏಯ್, ನೋ ಸಾಹಿತ್. ಆ ಕಡೆ ಯಾರೋ ಆಂಟಿ ಹೇಳ್ಬಿಟ್ಟು ಹೋದ್ರು, ಬೇರೆ ಆಂಟಿ ಯಾರೋ. ನೋ ಆಂಟಿ, ಬೇಡ. ಹಾಯ್, ಮೀನ್ ರಾಜ್ ಅವ್ರು ಬಂದ್ರು. ಹಲೋ ಮೀನ್ ರಾಜ್ ಅವರೇ, ಗುಡ್ ಈವ್ನಿಂಗ್, ಶುಭ ಸಂಜೆ. ಹಾಯ್ ಮೀನಾ, ಸಾರಿ, ಮೀನಾ ರಾಜ್ ಅಂತ ಇಟ್ಟಿದ್ದೀರಲ್ಲ ಅದಕ್ಕೆ. Good evening. ಹೋ ಸೂಪರ್. ಚೆನ್ನೈ ಬೀಚಲ್ಲಿ ಇದೀವಿ. ಚೆನ್ನೈ. ಲೈಕ್ ಮಾಡಿ ಮೀನಾ. Welcome to my live. First time ಬಂದಿದ್ದೀರಿ, welcome to my live. ಒಂದು ಲೈಕ್ ಮಾಡಿ ಮೀನಾ. ಎಂತಿದೆ? ಎಂತ ಎಂತ ಪ್ರೈಸ್? ಪ್ರೈಸ್ 50. ఇది ಬಿಗ್ ಒನ್ ಎಂತ? ಓಕೆ, అవునా? ಅಲ್ಲಿರೋ ಆ ಗಂಟೆ ಸೌಂಡ್ ಮಾಡೋ ಹುಡುಗನ್ಗೆ ಸೈಡ್ಗೆ ಹೋಗಕ್ ಹೇಳಿ. ಇವ್ರಾ? ಅದೇ ಏನದು ಶುಗರ್ದು ಏನ್ ಹೇಳ್ತಾರೆ, ಬಾಂಬೆ ಮಿಠಾಯಿ ಅಂತೀವಲ್ಲ ನಾವು, ಅದನ್ನ ಮಾರ್ತಾ ಇದ್ದಾರೆ. ಅಲ್ಲಿ ಇರುವವರಿಗೆಲ್ಲ ಗಿಫ್ಟ್ ಕೊಡಕ್ ಹೇಳಿ. ಹಾಯ್ ಚೋಟಾ, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹಾಯ್.
ನೀವು ಕೊಡಿ ಡಿಯರ್. ಓಕೆ ಡಿಯರ್, ಕೊಡ್ತೀನಿ. ಸಾರಿ, ಚೇಂಜ್ ఇవ్వండి. ಚೇಂಜ್, ಚೇಂಜ್ లేదా? ನನ್ನ ಹತ್ರನೂ ಚೇಂಜ್ లేదే. ನೋನಪ್ಪ, ಬೇರೆ ಒಂದೇ ಸಾಕು. 100 ರುಪೀಸ್ ఉంది. Thank you. అయ్యా, okay, I understand. Thank you. ఏం పేరు? ಸುನಾಮ. ಏ, ಗುಡ್ ನೇಮ್. ಹಾಯ್ ರಂಗನಾಯಕ್ ಸರ್, ನಮಸ್ತೆ ಎಲ್ರಿಗೂ ಅಂತ ಬಂದ್ರಿ. ಗುಡ್ ಈವ್ನಿಂಗ್, ಶುಭ ಸಂಜೆ. ನಾವು ಚೆನ್ನೈ ಬೀಚಲ್ಲಿ ಇದೀವಿ. ಮೀನಾ ಹಾಯ್, ನಮಸ್ತೆ. ಏನ್ ಗೊತ್ತಾ, ನಾವಿಲ್ಲಿ ಫಿಶ್ ಆರ್ಡರ್ ಮಾಡಿದ್ವಿ <laughs> ತಿನ್ನೋಣ ಅಂತ. ನಾನು ಅಲ್ಲಿವರೆಗೂ ಲೈವ್ ಆನ್ ಮಾಡ್ಕೊಳ್ಳೋಣ ಅಂತ ಬಂದೆ, ಅವ್ರು ಇನ್ನೂ ಕೊಟ್ಟಿಲ್ಲ. ಸೊ ತಿನ್ನಿ ತಿನ್ನಿ.
வஞ்சிர மீன் இருக்கு, கொடுவா இருக்கு, பாறை இருக்கு, ஐலா இருக்கு, சீலா இருக்கு.
ನೋಡಿ, ನನ್ನ ಮಗ ಇಲ್ಲ.
அனைத்து வகை மீன் இருக்கு, வாங்க.
ವಿಕ್ರಮ್, do you like it? Do you like it? Instagram ಅಲ್ಲಿ ನನಗೆ ನೀವು ಫಾಲೋ ಮಾಡಿಲ್ಲ ಮೇಡಮ್. ಹೌದಾ? ರಂಗ ಬ್ರೋ ಹೇಳಿ. ಮೀನಾ ಮೀನು. ಅಲ್ಲಿ ತಗೊಂಡೆ. It is for ಮಮ್ಮ. ಇದು ಆಟ ಸಾಮಾನೆಲ್ಲ ನಿಮ್ಗಲ್ಲ, ನನ್ಗೆ. <laughs> ಮೀನಾಗೆ ಮೀನು ತನ್ನಿ. <laughs> ಓಕೆ, ತರ್ತೀನಿ ಮೀನಾ. <laughs> ಸಿ, ಏನೇನೋ ಫುಡ್ ಮಾಡ್ತಿದ್ದಾರೆ, ಬಟ್ ಇಲ್ಲಿ ನೋ ಸಾಹಿತ್. ಹಲೋ, ಹೇಳಿ ರಂಗನಾಯಕ್ ಬ್ರದರ್, చెప్పండి. ಏನಮ್ಮ? ಅದು ಬೇಡ, ಅದನ್ನ ಓಪನ್ ಮಾಡ್ಕೊಡ್ದು. Don't open this one. ಸುಮ್ಮನೆ ಒಂದು ಬಾಟಲ್ಗೆ ಒಂದಷ್ಟು ಏನೋ ಹಾಕ್ಬಿಟ್ಟು ಒಂದು ಲೈಟ್ ಬಿಟ್ಬಿಟ್ಟಿದ್ದಾರೆ ಅಷ್ಟೇ. ಅದಕ್ಕೊಂದು ದಾರ ಸುತ್ತಿದ್ದಾರೆ, ಈ ದಾರ ಹಾಕಿದ್ದಾರೆ ನೋಡಿ ಎಷ್ಟು. ಹಾ, ಗಿಫ್ಟ್ ಮಾಡಿದ್ದೀನಿ ನೋಡಿ. ನೋಡಿ ಮೀನವ್ರೆ, ರಂಗನಾಯಕ್ ಬ್ರದರ್ ನಿಮ್ಗೆ ಗಿಫ್ಟ್ ಮಾಡಿದಾರಂತೆ. ಗೊತ್ತಿಲ್ಲಪ್ಪ, ಆಗಿದೆ ಅಂತ ಅಂದ್ರು, ಮತ್ತೆ ಇನ್ನ ಕೊಟ್ಟಿಲ್ಲ. ಸರಿ, ಹೋಗೋಣ ಕೇಳ್ರಿ, ಅಮ್ಮ ವೇಟ್ ಮಾಡ್ತಿದ್ದಾರೆ.
ವಾವ್, ಯಾರು ರಿಟರ್ನ್ ಮಾಡ್ಬೇಕು? ಯಾರು ರಿಟರ್ನ್ ಮಾಡ್ಬೇಕು? ನೀವೇ ಮಾಡ್ಬೇಕು, ನೀವಿಬ್ರೇ ಅಲ್ವಾ ಇರೋದು? ಅದಕ್ಕೆ ನೋಡಿ, ನಾವು ಅದೇ ಕೆಲಸ ಸ್ಟಾರ್ಟ್ ಮಾಡ್ಬೇಡ ಅಣ್ಣ. ನೀವು ಮೇಡಮ್ ಮೀನ್. ಓಪನ್ ಮಾಡ್ಕೊಡ್ದು ಅದನ್ನ. ಅದು ಓಪನ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಕೊಡಿಲಿ. ಸಿ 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 ಸಿ, ವೆಯ್ಟ್ ಮಾಡು, ವೆಯ್ಟ್ ಮಾಡು. ಇದೆಲ್ಲ ಕೆಳಗಡೆ ಬೀಳ್ತಾರೆ. ಅದಕ್ಕೆ ಮುಟ್ಬಾರ್ದು. ಎತ್ಕೋ. ಹೋಯ್ತು ಬಲೂನ್, ಬಿತ್ತು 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 ಬಿತ್ತು. ಇಟ್ಕೋತೀನಿ ಬಲೂನ್. ಹೋಗು ಬಲೂನ್ ತಿರುಗು, ಓಡು ಓಡು, ಹಾರ್ಕೊಂಡೆ ಹೋಗ್ಬಿಡು.
ಯಾರು ಇಸ್ಕೊಟ್ಟಿದ್ದೀನ?
ಇವನು ವಿಕ್ರಮ್ ಕೇಳ್ದಂತ ಇಸ್ಕೊಟ್ಟ ಅಮ್ಮ.
ಹೋಗುವಾಗ ತಗೊಂಡ್ಬರ್ತಾನೆ.
ಅದ್ ಕೈ ಕೊಡು ಮೇಲೆ ಅದನ್ನ ಬಂಗಾರ ಕೊಡಿಲ್ಲ, ಹಾಕನ ಕೊಡು, ಬಿದ್ದೋಗ್ಬಿಡ್ತೀವಿ ಗಾಳಿಗೆ. ಹಾ, ಹಾಕು, ಒಂದೊಂದೇ ಹಾಕ್ಬೇಕು. ಕೋಳಿಗಳ ರಾಜ ರಂಗಣ್ಣನವರಿಗೆ ಗಿಫ್ಟ್ ಡನ್. ಹಾ, ಬಸ್ ಬಸ್, ಪಾಪ ಫಿಶ್. ಅದಕ್ಕೆ ಹೇಳಿದ್ದು ಬೇಡ, ಹಾರ್ಕೊಂಡು ಹೋಗುತ್ತೆ ಅಂತ. ಇಲ್ಲ, ಹಾಕ್ಬಿಡೋಣ, ಕೊಡಿಲ್ಲ ಕೊಡಿಲ್ಲ, ಅಮ್ಮ ಹಾಕ್ತಾರೆ, ಕೊಡು ಕೊಡು ಕೊಡು, ಬೇಗ ಹಾಕು, ಬೇಗ ಹಾಕು. ಮರಳೆಲ್ಲ ಹಾಕ್ತಿದ್ಯಾ? ಹಾಕ್ಬಿಟ್ಯಾ? Very good. ಸರಿ, ಮನೇಲಿ ಆನ್ ಮಾಡೋಣ. ಓಕೆ. ಇದ್ರಲ್ಲಿ ಸೆಲ್ ಇರುತ್ತೋ ಏನಿರುತ್ತೋ, ಬೇಗ ಆಫ್ ಇದೆ, ಹಾಳಾಗಲ್ಲ ಲೈಟ್. ಹಾ, ಹ್ಞೂ, ಅಣ್ಣ ರೂಮಲ್ಲಿ ಇಡೋಣ. ಕಮ್ಮಿ ಯಾರು ಬೈಲಿ, ಫಿಶ್ ತಿನ್ನಿಸ್ತೀನಿ ಬಾ ಪಾಪಗೆ.
ಬಾ, ಫಿಶ್.
ಓಹೋ, ಇಷ್ಟೊಂದು ಫ್ರೈ ಮಾಡ್ಬಿಟ್ಟಿದಾರಲ್ಲ, ರೋಸ್ಟ್ ಬಿಸಿ. ತಗೋ, ಬಿಸಿ ಐತೆ, ಹುಷಾರು. ನಾನು ನಿಮ್ಮ ಜೊತೆ ಹೋಟ್ಲ ಹೊಡೆಯುತ್ತೇವೆ 6:30ಗೆ ಲೈವ್ಗೆ ಮಾಡುವುದನ್ನು ಬಿಟ್ಟು ಈಗ. ತುಂಬಾ ಚೆನ್ನಾಗಿ ಮಾತಾಡ್ತೀರಿ ಮೀನಾ.
ಆಯ್ತು, ಬಾ. ತಿನ್ನಲ್ವಾ?
Don't open this.
ಅಲ್ಲಿ ಯಾರೋ ಇನ್ನೊಂದ್ ಅಮ್ಮ ಸಿಕ್ಕಿತ್ತ ತರ, ನಾನು ಅವ್ರಿಗಿಂತ ತುಂಬಾ ಚೆನ್ನಾಗಿ ಹೇಳ್ತೀನಿ ಅಂತ.
ಇಲ್ಲ.
ಇವಾಗ ಇಲ್ಲಿ ಅದೇ ಯಾರೋ ಅಮ್ಮ ಕೊರವಂಜಿ ತರ ಹೇಳಿದ್ರಲ್ಲ ಅವರು.
ಹಾಂ ಹಾಂ ಹಾಂ, ಅವ್ರು ಕೇಳಿದ್ವಿ ಅಂತ ಹೇಳಿದ್ರು.
ಅದಕ್ಕೆ ಅವರಿಗಿಂತ ಚೆನ್ನಾಗಿ ಹೇಳ್ತೀನಿ ಅಂತಾರೆ.